Danishree News.
ಕೂಡ್ಲಿಗಿ: ಬೈಕ್-ಶಾಲಾವಾಹನ ಅಪಘಾತ, ಶಿಕ್ಷಕ ಮೃತ್ಯು. ವಿಜಯನಗರ ಜಿಲ್ಲೆ ಕೂಡಲಗಿ ಪಟ್ಟಣದ ಹೊರವಲಯ ಕುಪ್ಪಿನಕೇರಿ ಕ್ರಾಸ್ ಬಳಿ ಬೈಕ್ ಶಾಲಾ ವಾಹನ ನಡುವೆ ಅಪಘಾತ ಸಂಭವಿಸಿದೆ. ಪರಿಣಾಮ ಬೈಕ್ ಸವಾರ ಅಮ್ಮನಕೇರಿ ಸರ್ಕಾರಿ ಶಾಲೆಯ ಹಿಂದಿ ಶಿಕ್ಷಕರಾದ ಮುನಿಯಪ್ಪ, ವಯ 53, ಸಾವನ್ನಪ್ಪಿದ್ದಾರೆ. ಮೃತ ಮುನಿಯಪ್ಪನವರು ಮೂಲತಃ ಹರಪನಹಳ್ಳಿ ತಾಲೂಕು ಹುಣಸೆಹಳ್ಳಿ ಗ್ರಾಮದವರಾಗಿದ್ದು, ಕೂಡಲಗಿ ತಾಲೂಕಿನ ಅಮ್ಮಿನಕೇರಿ ಗ್ರಾಮದ ಸರ್ಕಾರಿ ಶಾಲೆ ಹಿಂದಿ ಶಿಕ್ಷಕರಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದರು. ಅವರನ್ನು ಶಿಕ್ಷಣ ಇಲಾಖೆ ಇಂದು ಕೂಡಲಗಿ ಸರ್ಕಾರಿ ಸಂಯುಕ್ತ ಪದವಿ ಪೂರ್ವ ಕಾಲೇಜಿನಲ್ಲಿ ಜರುಗುತ್ತಿರುವ ಎಸ್ಎಸ್ಎಲ್ಸಿ ಪೂರಕ ಪರೀಕ್ಷೆಗೆ ಕೊಠಡಿ ನಿರೀಕ್ಷಕರಾಗಿ ಕರ್ತವ್ಯ ನಿರ್ವಹಿಸಲಾಗಿತ್ತು. ಅವರು ಹಾಲಿ ಕೊಟ್ಟೂರು ವಾಸವಿದ್ದು, ಕೊಟ್ಟೂರಿನಿಂದ ಕೂಡ್ಲಿಗಿಗೆ ತಮ್ಮ ಬೈಕಿನಲ್ಲಿ ಧಾವಿಸುತ್ತಿರುವಾಗ ಮುಂಜಾನೆ 10:30ರ ಸಮಯದಲ್ಲಿ ಕುಪ್ಪಿನಕೇರಿ ಕ್ರಾಸ್ ಬಳಿ ತಾಲೂಕಿನ ಬಡೇಲಡ್ಕು ಗ್ರಾಮದ ಖಾಸಗಿ ಶಾಲೆಯ ವಾಹನ ಹಾಗೂ ಅವರು ಚಲಾಯಿಸುತ್ತಿದ್ದ ಬೈಕ್ ನಡುವೆ ಅಪಘಾತ ಸಂಭವಿಸಿದೆ. ಡಿಕ್ಕಿಯಾದ ರಭಸಕ್ಕೆ ಬೈಕ್ ನಜ್ಜುಗುಜ್ಜಾಗಿದ್ದು, ಶಿಕ್ಷಕ ಮುನಿಯಪ್ಪ ಅಸುನೀಗಿದ್ದಾರೆ.